ಎಲ್ರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ವಿಡಿಯೋ ಮಾಡುವಂಥ ಉದ್ದೇಶ ಏನಪ್ಪ ಅಂತಂದರೆ, ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಸಾಲಿನೊಳಗೆ B. Ed ಕೋರ್ಸಿಗೆ ಅಪ್ಲಿಕೇಶನ್ನ ಕರೆದಿದ್ದಾರೆ. ಸೊ ಯಾರೆಲ್ಲ B. Ed ಮಾಡ್ಬೇಕಂತ ಮಾಡೀರಿ, ಅವ್ರಿಗೆ ಒಂದು ಸುವರ್ಣ ಅವಕಾಶ ಅಂತ ಹೇಳ್ಬೋದು. ಸೊ ಇದು ಒಂದು ಇನ್- ಒಂದು ವಿಡಿಯೋದಲ್ಲಿ ಆ, ಅರ್ಜಿನ ಯಾವ ಥರ ಹಾಕಬೇಕು, ವಿಧಾನ ಮತ್ತು ಅಗತ್ಯ ಏನೇನು ಡಾಕ್ಯುಮೆಂಟ್ಸ್ ಬೇಕು ಮತ್ತು ಲಾಸ್ಟ್ ಡೇಟ್ ಏನಿದೆ, ಸೊ ಅರ್ಜಿ ಸಲ್ಲಿಸೋಕೆ ಶುರು ಮಾಡುವಂಥ ದಿನಾಂಕ ಯಾವುದು ಅನ್ನೋದನ್ನು ಸಂಪೂರ್ಣವಾಗಿ ಕೆಲವೇ ನಿಮಿಷಗಳಲ್ಲಿ ಈ ಮಾಹಿತಿಯನ್ನು ನಾವು ಹೇಳಲಿಕ್ಕೆ ಇಷ್ಟಪಡ್ತೇವೆ. ಸೊ ಯಾರೆಲ್ಲ ಒಂದು B. Ed ಮಾಡ್ಬೇಕಂತ ಮಾಡಿರಿ, ಶಿಕ್ಷಕರು ಆಗ್ಬೇಕಂತ ಆಸೆಯನ್ನು ಇಟ್ಕೊಂಡಿರಿ, ಸೊ ಅವ್ರು ಕಂಪಲ್ಸರಿ ಏನಪ್ಪ ಅಂದ್ರೆ ಬಿ ಎಡನ್ನು ಮಾಡಲೇಬೇಕು. ಸೊ ಬಿ ಎಡನ್ನು ಮಾಡಲಿಬೇಕಾದ್ರೆ ಸೊ ಏನೇನು ಬೇಕಂತಂದರೆ, ನೀವು ಫಸ್ಟ್ ಏನು ಮಾಡ್ಬೇಕಂದ್ರೆ ಆನ್ಲೈನ್ ಒಳಗೆ ಅಪ್ಲಿಕೇಶನ್ ಹಾಕಬೇಕು. ಸೊ ನೀವು ಆನ್ಲೈನ್ ಹಾಕಲಿಕ್ಕೆ, ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಇಲ್ಲಿ ನೋಡ್ರಿ, ಅರ್ಜಿ ಸಲ್ಲಿಕೆ ಅವಧಿ ಅಂತ ಇದೆ. ಸೊ ಅರ್ಜಿ ಸಲ್ಲಿಸಲಿಕ್ಕೆ ನಿಮ್ಗೆ ಏನಪ್ಪ ಅಂತಂದರೆ ಒಂದು ದಿನಾಂಕ ಅರ್ಜಿ ಸಲ್ಲಿಸಲು ಮೂರು ಹತ್ತು ಎರಡು ಸಾವಿರದ ಇಪ್ಪತ್ತೈದರಿಂದ ಮೂರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರವರೆಗೆ. ಸೊ ಒಂದು ತಿಂಗಳವರೆಗೆ ನಿಮ್ಗೆ ಆನ್ಲೈನ್ ಒಳಗೆ ಅಪ್ಲಿಕೇಶನ್ ಹಾಕಲಿಕ್ಕೆ ಏನಪ್ಪ ಅಂತಂದ್ರೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಸೊ ಮತ್ತು ನೀವು ಮುಂದೆ ಏನು ಮಾಡಬೇಕಂತಂದರೆ, ನೆಕ್ಸ್ಟ್ ಆನ್ಲೈನ್ ಅರ್ಜಿ ಸಲ್ಲಿಸೋ ವಿಧಾನ. ಸೊ ನೀವು ಆನ್ಲೈನ್ ಅರ್ಜಿಯನ್ನು ಹಾಕಬೇಕಾದ್ರೆ, ಸೊ ಅದರಲ್ಲಿ ಏನಪ್ಪ ಅಂದರೆ ವೆಬ್ಸೈಟ್ ಒಳಗೆ ಎಲ್ಲ ಮಾಹಿತಿಯನ್ನು ಕೊಟ್ಟಿರ್ತಾರೆ. ಸೊ ನಿಮ್ಮ ಮೂಲ ಏನಪ್ಪ ಅಂದರೆ ಎಲ್ಲ ಡಾಕ್ಯುಮೆಂಟ್ಸ್ಗಳನ್ನು ನೀವು ತೊಗೊಂಡು ಹೋಗಬೇಕಾಗ್ತದೆ. ಸೊ ಏನೇನು ಡಾಕ್ಯುಮೆಂಟ್ಸ್ ಒಯ್ಬೇಕಂತಂದರೆ, S L C marks card ಒಯ್ಬೇಕು, ಆಮೇಲೆ ದ್ವಿತೀಯ P U C marks card ಮತ್ತು ಡಿಗ್ರಿ ಮಾರ್ಕ್ಸ್ ಕಾರ್ಡನ್ನು, ಪದವಿಯನ್ನು ಒಯ್ಯಬೇಕು. ಮತ್ತು ನೀವು ಒಂದು ವೇಳೆ ಏನು ಸ್ನಾತಕೋತ್ತರ ಪದವಿಯನ್ನು ಪಡೆದಿದ್ದರೆ, ಸೊ ಆ ಒಂದು ಮಾರ್ಕ್ಸ್ ಕಾರ್ಡನ್ನು ಸಹಿತ ನೀವು ಒಯ್ಬೇಕಾಗ್ತದೆ. ನೆಕ್ಸ್ಟ್ ಮತ್ತು ನಿಮ್ದು ಏನಾರು ಒಂದು ಕನಿಷ್ಠ ನೀವು ಏನಪ್ಪ ಅಂದರೆ ಏಳು ವರ್ಷಗಳ ಒಂದು ವ್ಯಾಸಂಗ ಮಾಡಿದಂತಹ ಕನ್ನಡ ಅಭ್ಯರ್ಥಿಯಾಗಿದ್ದರೆ, ಕರ್ನಾಟಕ ಒಳಗೆ ಅಭ್ಯಾಸ ಮಾಡಿದರೆ, ಈ ಕನ್ನಡ ಮಾಧ್ಯಮ ಅಂತೇಳಿ ಏಳು ವರ್ಷಗಳ ಒಂದು ವ್ಯಾಸಂಗ ಪ್ರಮಾಣ ಪತ್ರವನ್ನು ಪಡಿಬೇಕಾಗ್ತದೆ. ಅದಂದ ನೆಕ್ಸ್ಟ್ ನೀವು ಯಾವ್ದಾರ ಇತರೆ ಒಂದು ಸರ್ಟಿಫಿಕೇಟನ್ನು ಹೊಂದಿದ್ರೆ, ಸೊ ಅವುಗಳನ್ನ ಸಹಿತ ನೀವೇನು ಮಾಡ್ಬೋದು, ನೀವು ತೊಗೊಂಡು ಹೋಗ್ಬೋದು. ಅದ್ರ ಜೊತೆ ಒಂದು ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ನೀವು ಏನಪ್ಪ ಅಂದ್ರೆ ಹೊಂದಿರಬೇಕಾಗ್ತದೆ. ಅದೇ ರೀತಿ ನೀವೇನಪ್ಪ ಅಂತಂದರೆ ಒಂದು ಈ ಒಂದು ಅಪ್ಲಿಕೇಶನ್ ಹಾಕಬೇಕಾದ್ರೆ ನಿಮಗೊಂದು ಏನಪ್ಪ ಅಂತಂದರೆ ಈ ಎಲ್ಲ ಮಾಹಿತಿಗಳನ್ನು ಇರ ಕೊಟ್ಟಿದ್ದಾರೆ. ಸೊ ನಿಮಗೆ ಇತರೆ ಮಾಹಿತಿಗಳು ಏನು ಬೇಕಾದ್ರೆ ನೀವು ಇದನ್ನು ಏನು ಮಾಡ್ಬೋದು, ಓದ್ಬೋದು. ಆಮೇಲೆ ಈ ಒಂದು ಅಪ್ಲಿಕೇಶನ್ ಹಾಕಲಿಕ್ಕೆ ಕೆಲವೊಂದು ಅರ್ಜಿ ಶುಲ್ಕವನ್ನು ತೊಗೊತಾರೆ. ಇದನ್ನು ಏನಪ್ಪ ಅಂದರೆ ನೀವು ಆನ್ಲೈನ್ ಒಳಗೆ ಪೇಮೆಂಟನ್ನು ಮಾಡಬೇಕಾಗ್ತದೆ. ನೀವು ಎಲ್ಲಿ ಅಪ್ಲಿಕೇಶನ್ ಹಾಕ್ತಿರಲ್ಲ, ಸೊ ಅಲ್ಲಿ ಏನು ಮಾಡಬೇಕಂತಂದ್ರೆ ನೀವು ಆನ್ಲೈನಾಗೆ ಅಪ್ಲಿಕೇಶನ್ ಮಾಡಬೇಕು. ಈ ಒಂದು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗದವರಿಗೆ ಮತ್ತು ಪ್ರವರ್ಗ ಒಂದರಿಗೆ ನೂರು ರೂಪಾಯಿ ಏನಪ್ಪ ಅಂದರೆ ಇದು ಚಾನಲ್ ಇರ್ತದೆ. ಸೊ ಅಂಗವಿಕಲ ಅಭ್ಯರ್ಥಿಗಳಿಗೆ ಏನಪ್ಪ ಅಂತಂದರೆ ಯಾವುದೇ ರೀತಿಯಾದಂಥ ಶುಲ್ಕ ಇರೋದಿಲ್ಲ. ಅವ್ರಿಗೆ ಏನಪ್ಪ ಅಂದರೆ ಪೂರ್ಣವಾಗಿ ವಿನಾಯಿತಿಯನ್ನು ಕೊಡಲಾಗಿದೆ. ಮತ್ತು ಇತರೆ ಅಭ್ಯರ್ಥಿಗಳು ಏನಿರ್ತಾರಲ್ಲ, so G M to B ಈ ಥರ ಏನು ಇತರೆ ಇರ್ತಾರಲ್ಲ, ಅವ್ರು ಕಂಪಲ್ಸರಿ ಏನಪ್ಪ ಅಂದರೆ ಮುನ್ನೂರು ರೂಪಾಯಿ ಏನಪ್ಪ ಅಂತಂದರೆ ಈ ಒಂದು ಅಪ್ಲಿಕೇಶನ್ ಫೀಸನ್ನು ಅವ್ರು ಏನು ಮಾಡಬೇಕಾಗ್ತದೆ, ಪೇಡ್ ಮಾಡಬೇಕಾಗ್ತದೆ. ಸೊ ನೆಕ್ಸ್ಟ್ ಇಲ್ಲಿ ಮೂಲ ದಾಖಲೆ, ಇದು ಅಪ್ಲಿಕೇಶನ್ ಹಾಕಿದಾಗ ಮುಂದೆ ಪ್ರೊಸೆಸ್ ಏನಾಗ್ತದೆ ಅಂತಂದರೆ, ಸೊ ನಿಮ್ಗೆ ಒಂದು ಆ, ಕೆಲವಷ್ಟು ದಿನಗಳ ಬಿಟ್ಟು ಏನಪ್ಪ ಅಂದರೆ ನಿಮ್ಮ ಒಂದು ಮೊಬೈಲ್ಗೆ ಮೆಸೇಜ್ ಆಗಿರ್ಬೋದು. ಸೊ ಏನಪ್ಪ ಅಂತಂದರೆ ಆ ಒಂದು ಅಥವಾ ಈ ಒಂದು ವೆಬ್ಸೈಟ್ ಒಳಗೆ ಇದ್ರ ಬಗ್ಗೆ ಇನ್ಫಾರ್ಮೇಷನ್ ಕೊಟ್ಟಿರ್ತಾರೆ. ಸೊ ನೀವು ಮೂಲ ದಾಖಲೆ ಮತ್ತು ಏನು ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಬರಬೇಕಾಗ್ತದೆ. ಅವರು ನಿಮಗೆ ಹೇಳ್ತಾರೆ ಎಲ್ಲಿ ಬರಬೇಕು, ಏನು, ಯಾವ ಪ್ಲೇಸ್ ಅಂತೇಳಿ. ಸೊ ಮೇ ಬಿ ಡಯಟ್ ಒಳಗೆ ಕೊಡ್ತಾರೆ. ಸೊ ನೀವು ಆ ಮೂಲ ದಾಖಲೆ ಪರಿಶೀಲನೆಗೆ ಹೋದಾಗ, ಸೊ ಅಲ್ಲಿ ಎಲ್ಲ ಏನಪ್ಪ ಅಂತಂದರೆ ಆ ಒಂದು ಅರ್ ಅರ್ಹತೆಗಳನ್ನು ನೀವು ಹೊಂದಿರಬೇಕು. ಆ ಒಂದು ಮೂಲ ಒಂದು ಏನಪ್ಪ ಅಂತಂದರೆ ಡಾಕ್ಯುಮೆಂಟ್ಸ್ ಏನೇನು ಬೇಕಾಗಿತ್ತಲ್ಲ ಒಂದು ಸ್ಲಿಪ್ ಕೊಡ್ತಾರೆ. ಆ ಪ್ರಕಾರ ನಿಮ್ಮಲ್ಲಿ ಏನಪ್ಪ ಅಂದರೆ ಎಲ್ಲ ಡಾಕ್ಯುಮೆಂಟ್ಸ್ ಇರಬೇಕು. ಸೊ ಅಲ್ಲೇ ಏನಪ್ಪ ಅಂತಂದ್ರೆ ನೀವು ಚಾನಲನ್ನು ಕಟ್ಟಿ, ಸೊ ಫೀಸ್ ಕಟ್ಟಿ ನಿಮ್ಗೆ ಯಾವ ಕಾಲೇಜ್ ಬೇಕಲ್ಲ ನಿಮ್ಮ ಕೆಟಗರಿ ಮೆರಿಟ್ ವೈಸ್ ನಿಮಗೆ ಕಾಲೇಜ್ಗಳನ್ನು ಅವ್ರು ಏನು ಮಾಡ್ತಾರೆ, ಅಲಾಟ್ಮೆಂಟ್ ಮಾಡ್ತಾರೆ. ಸೊ ಇದಾಗಿಂದಾಗ ನಿಮ್ಗೆ ಏನಪ್ಪ ಅಂತಂದರೆ ಯಾವ ವಿದ್ಯಾರ್ಥಿಯನ್ನು ಹೊಂದಿರಬೇಕು ಅನ್ನೋದ್ರ ಬಗ್ಗೆ. ಸೊ ಅರ್ಜಿ ಸಲ್ಲಿಸಲು ಇಚ್ಛಿಸುವ ಅಭ್ಯರ್ಥಿಯು ಕೆಳಕಂಡಂತೆ ವಿದ್ಯಾರ್ಥಿಯನ್ನು ಹೊಂದಿರಬೇಕು ಅಂತ ಹೇಳ್ತಾರೆ. ಸೊ ನಿಮ್ಗೆ ಯಾವ ವಿದ್ಯಾರ್ಥಿ ಮೇವ ಮೇಜರಿ ಸೊ B. Ed ಮಾಡ್ಬೇಕಂದ್ರೆ ಕಂಪಲ್ಸರಿ ಏನಪ್ಪ ಮೂರು ವರ್ಷದ ಡಿ ಡಿಗ್ರಿ ಆಗಿರಬೇಕು. ಸೊ ಇದೇನಪ್ಪ ಅಂದರೆ ಮೇನ್ ಒಂದು ಅರ್ಹತೆ ಅಂತ ಹೇಳ್ಬೋದು. ಸೊ ಇದಾಗಿಂದಾಗ ನೆಕ್ಸ್ಟ್ ಏನು ಬರ್ತದೆ ಅಂತಂದರೆ, ಸೊ ಇದು ನೀವು ಏನಪ್ಪ ಅಂತಂದರೆ ಇದು ಅವರವರ ಒಂದು ಮೀಸಲಾತಿಗೆ ಸಭಿ ಏನಪ್ಪ ಅಂದರೆ ಒಂದು ಮೀಸಲಾತಿಯನ್ನು ಕೊಟ್ಟಿರ್ತಾರೆ. ಸೊ ಇದಾಗಿಂದಾಗ ನೀವು ಯಾವ್ದಾರು ಎನ್ ಸಿ ಸಿ ಮಾಡಿದರೆ, ಎನ್ ಎಸ್ ಎಸ್ ಮಾಡಿದರೆ, ಸೊ ಆರ್ಟ್ ಸರ್ಟಿಫಿಕೇಟ್ ಸಹಿತ ನೀವೇನು ಮಾಡ್ಬೋದು ಇಲ್ಲಿ ಏನಪ್ಪ ಅಂದರೆ ಕೊಡ್ಬೋದು. ನಿಮ್ಗೆ ಏನಪ್ಪ ಅಂದ್ರೆ ಅಲ್ಲಿ ರಿಸರ್ವೇಷನ್ ಕೊಡಲಿಕ್ಕೆ ಅವ್ರಿಗೆ ಅವಕಾಶವನ್ನು ಕೊಡ್ತಾರೆ. ಸೊ ಅದೇ ರೀತಿಯಿಂದಾಗ ನೆಕ್ಸ್ಟ್ ಏನು ಮಾಡ್ಬೇಕಂತಂದರೆ, ಸೊ ಇಲ್ಲಿ ಏ ಶೇಕಡಾವಾರು ಮೀಸಲಾತಿ ಇದೆಲ್ಲ ಒಂದು ಬಗ್ಗೆ ಮೀಸಲಾತಿಯನ್ನು ಕೊಟ್ಟಿರ್ತಾರೆ. ಇನ್ನು ಕನ್ನಡ ಮಾಧ್ಯಮದ ಮೀಸಲಾತಿ ಬೇಕಂತಂದರೆ ಸೊ ಐದು ಪರ್ಸೆಂಟ್ ಅವ್ರು ಕನ್ನಡ ಮಾಧ್ಯಮ ಕೊಡ್ತಾರೆ. ಆದರೆ ಒಂದರಿಂದ ಹತ್ತನೇ ತರಗತಿವರೆಗೆ ಕನ್ನಡ ಮಾಧ್ಯಮದಲ್ಲಿ ವ್ಯಾಸಂಗ ಮಾಡಿದವ್ರಿಗೆ ಏನಪ್ಪ ಅಂತಂದರೆ ಒಂದು ಐದು ಪರ್ಸೆಂಟ್ ಮೀಸಲಾತಿಯನ್ನು ಕೊಡ್ತಾರೆ. ಸೊ ಮಹಿಳಾ ಮೀಸಲಾತಿನೂ ಇದೆ, ಮೂವತ್ತು ಪರ್ಸೆಂಟ್ ಮಹಿಳಾ ಮೀಸಲಾತಿ. ಅಂದರೆ ಮಹಿಳಾ ಅಭ್ಯರ್ಥಿಗಳು ದೊರೆಯದಿದ್ದಲ್ಲಿ ಪುರುಷ ಅಭ್ಯರ್ಥಿಗಳನ್ನು ತುಂಬಲಾಗುವುದು. ಒಂದು ವೇಳೆ ಆ ಮಹಿಳೆ ಅಷ್ಟು ಬೇಕಾದಷ್ಟು ಮಹಿಳೆಯರು ನಿಮಗೇನು ಸಿಗಲಿಲ್ಲ ಅಂತಂದರೆ ಈ ಒಂದು ರಿಕ್ರೂಟ್ಮೆಂಟ್ ಒಳಗೆ, ಸೊ ಒಂದು B. Ed ಒಳಗೆ ಅವ್ರು ಏನು ಮಾಡ್ತಾರೆ, ಸೊ ಪುರುಷರ ಒಂದು ಅಭ್ಯರ್ಥಿಗಳನ್ನು ತೊಗೊಂತಾರೆ. ಆಮೇಲೆ ವಿಶೇಷ ವಿಶೇಷ ಚೇತನ ಅಭ್ಯರ್ಥಿಗಳು, ಸೊ ಅಂಗವಿಕಲರು ಹಿಂಗೆ ಅಂದರೆ ಅವ್ರಿಗೆ ಸಹಿತ ಮೂರು ಪರ್ಸೆಂಟ್ ಏನಪ್ಪ ಅಂದರೆ ಮೀಸಲಾತಿಯನ್ನು ಕೊಡ್ತಾರೆ. ಸೊ ಇದೇನಪ್ಪ ಅಂದರೆ ಡಿ ಡೀಟೇಲ್ಸ್ ಈಗ ಎನ್ ಸಿ ಸಿ ಮಾಡಿದವ್ರಿಗೆ, ಎನ್ ಎಸ್ ಎಸ್ಸು, ಸೊ ಈ ಥರ ಏನು ಸೇವೆ ಸಿಗುತ್ತೆ ಅವ್ರಿಗೆ ಸಹಿತ ಟ್ವೆಂಟಿ ಫೋರ್ ಪರ್ಸೆಂಟೇಜು. ನೋಡಿ, ನಿಮ್ಮ ಒಂದು ಎನ್ ಸಿ ಸರ್ಟಿಫಿಕೇಟ್ ಇದ್ದರೆ, ಆಮೇಲೆ ಎನ್ ಎಸ್ ಎಸ್ ಸರ್ಟಿಫಿಕೇಟ್ ಇದ್ದರೆ, ಸೊ ಇವನ್ನ ಏನು ಮಾಡ್ಬೋದು ನೀವು ಅವನ್ನ ಅಲ್ಲಿ ಫಿಲಪ್ ಮಾಡಿ, ಸೊ ಆ ಮಾರ್ಕ್ಸ್ ಕಾರ್ಡನ್ನು ನೀವು ಡಾಕ್ಯುಮೆಂಟ್ ವೆರಿಫಿಕೇಷನ್ ತೋರಿಸಿದ್ರೆ ನಿಮ್ಗೆ ನೋಡಿರಿ ಎನ್ ಸಿ ಸಿ ಕೆಡೆಟ್ ಇದ್ದರೆ ಹದಿಮೂರು ಪರ್ಸೆಂಟ್ ಇದೆ, ಸಾರಿ ಎನ್ ಸಿ ಸಿ ಇದ್ದವ್ರಿಗೆ ಹದಿನೈದು ಪರ್ಸೆಂಟ್ ಇದೆ, ಎನ್ ಎಸ್ ಎಸ್ ಇದ್ದವ್ರಿಗೆ ಹದಿಮೂರು ಪರ್ಸೆಂಟ್ ಇದೆ. ಮತ್ತು ಯಾವ್ದಾದ್ರು ಸ್ಪೋರ್ಟ್ಸ್ ಒಳಗೆ ನೀವು ಅಚೀವ್ಮೆಂಟ್ ಮಾಡಿದರೆ ಸೊ ಅವರಿಗೆ ಟ್ವೆಂಟಿ ಫೋರ್ ಪರ್ಸೆಂಟ್ ಏನಪ್ಪ ಅಂದರೆ ರಿಸರ್ವೇಷನ್ ಇದೆ. ಸೊ ಇದೆಲ್ಲ ಆಗಿಂದಾಗ ಲಾಸ್ಟ್ ನಿಮಗೆ ಕಾಲೇಜುಗಳ ಹಂಚಿಕೆ ಸೀಟುಗಳನ್ನು ಸೊ ಅವರು ನಿಮ್ಮ ಒಂದು ಆ ಮಾರ್ಕ್ಸ್ ಮೇಲೆ ಏನಪ್ಪ ಅಂದರೆ ಕಾಲೇಜನ್ನು ಅಲಾಟ್ಮೆಂಟ್ ಮಾಡ್ತಾರೆ. ಸೊ ಇದಾಗಿಂದ ನೆಕ್ಸ್ಟ್ ಏನಪ್ಪ ಅಂತಂದರೆ ದಾಖಲಾತಿ ಪ್ರಕ್ರಿಯೆ ಏನಪ್ಪ ಅಂದರೆ ತಾತ್ಕಾಲಿಕ ಒಂದು ವೇಳಾಪಟ್ಟಿ ಎಲ್ಲಿಂದ ಸ್ಟಾರ್ಟ್ ಮಾಡ್ತಾರೆ ಅಂದರೆ ಸೊ ಮೂರು ಹತ್ತು ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಆನ್ಲೈನ್ ಸ್ಟಾರ್ಟ್ ಆಗ್ತದೆ. ಮೂರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಿಂದ ಅಲ್ಲಿ ಏನಪ್ಪ ಅಂದರೆ ಅಲ್ಲಿಗೆ ಆನ್ಲೈನನ್ನು ಸ್ತಬ್ಧ ಮಾಡ್ತಾರೆ. ಸೊ ಮುಂದೆ ಏನೋ ಪ್ರೊಸೆಸ್ ಏನು ಬರಬೇಕಲ್ಲ, ಸೊ ಅದೆಲ್ಲ ಈ ಡೇಟ್ ವೈಸ್ ಅವ್ರು ಏನು ಮಾಡಿದ್ದಾರೆ, ಸೊ ಮೆನ್ಷನ್ ಮಾಡಿದ್ದಾರೆ. ಸೊ ನಿಮ್ಗೆ ಬೇಕಾದ್ರೆ ಇನ್ನು ಫುಲ್ಲಾಗಿ ನೀವು ಓದ್ಕೋಬೋದು. ಇದಾಗಿಂದ ನೆಕ್ಸ್ಟ್ ಏನು ಬರ್ತದೆ ಅಂತಂದರೆ, ಸೊ ನನಗೆ ಸರ್ಕಾರಿ ಒಂದು ಇಲ್ಲಿ ಏನಪ್ಪ ಅಂತಂದರೆ ಸೊ ಕಲಾ ವಿಭಾಗದವರು ಮತ್ತು ವಿಜ್ಞಾನ ವಿಭಾಗದವರಿಗೆ ಆ ಒಂದು ವಿಭಾಗದಿಂದ ಏನಪ್ಪ ಅಂತಂದರೆ ಸೊ ಇಲ್ಲಿ ಗೌರ್ಮೆಂಟ್ ಸೀಟ್ ಅಲಾಟ್ಮೆಂಟ್ ಆದರೆ ಯಾವ ಥರ ಫೀಸ್ ಇರ್ತದೆ ಅಂದರೆ, ನೀವು ಒಂದು ವೇಳೆ ಪ್ಯೂರ್ ಸರ್ಕಾರಿ ಸೀಟನ್ನು ಸಿಕ್ತರೆ ಸೊ ನಿಮಗೆ ಶುಲ್ಕ ಯಾವುದು ಅಂತಂದರೆ ಕಲಾ ವಿಭಾಗದವರಿಗೆ ಐದು ಸಾವಿರದ ಇಪ್ಪತ್ತೈದು ರೂಪಾಯಿ ಇರ್ತದೆ. ಸೊ ಒಂದು ವೇಳೆ ನೀವು ಆ್ಯಡೆಡನ್ನು ತೊಗೊಂಡ್ರೆ ಆರು ಸಾವಿರದ ಇಪ್ಪತ್ತೈದು, ಇದು ಇಲ್ಲಾಂದರೆ ಅನ್ಆ್ಯಡೆಡ್ ತೊಗೊಂಡ್ರೆ ಹತ್ತು ಸಾವಿರದ ಇಪ್ಪತ್ತೈದು ರೂಪಾಯಿ ನೀವು ಏನು ಮಾಡ್ಬೇಕು ಅಂದ್ರೆ ಅಮೌಂಟನ್ನು ಪೇ ಮಾಡಬೇಕು. ಇನ್ನು ಶಿಕ್ ವಿಜ್ಞಾನ ವಿಭಾಗದವ್ರು ಬಂದರೆ ಸೊ ಅವ್ರಿಗೆ ಸರ್ಕಾರಿ ಸೀಟ್ ಸಿಕ್ಕರೆ ಐದು ಸಾವಿರದ ಒಂದು ನೂರ ಎಪ್ಪತ್ತೈದು ರೂಪಾಯಿ ಪೇ ಮಾಡಬೇಕಾಗ್ತದೆ. ಸೊ ನೀವು ಅನುದಾನಿತ ಅಂದರೆ ಆ್ಯಡೆಡ್ ಸ್ಕೂಲನ್ನು ನೀವು ಆ್ಯಡೆಡ್ ಕಾಲೇಜನ್ನು ತೊಗೊಂಡ್ರೆ ಆರು ಸಾವಿರದ ಒಂದುನೂರ ಎಪ್ಪತ್ತೈದು ರೂಪಾಯಿ ನೀವು ಪೇ ಮಾಡಬೇಕಾಗ್ತದೆ. ಇಲ್ಲ ನಾವು ಅನ್ಏಡೆಡ್ ಕಾಲೇಜನ್ನು ತೊಗೊಂಡ್ವಿ ಅಂತಂದರೆ ಹತ್ತು ಸಾವಿರದ ಒಂದುನೂರ ಎಪ್ಪತ್ತೈದನ್ನು ತೊಗೋಬೇಕು. ಸೊ ನಿಮ್ಮ ಒಂದು ಒಳ್ಳೆಯ ಉತ್ತಮವಾದಂಥ ಅಂಕಗಳನ್ನು ನೀವು ಪಡೆದಿದ್ದೆ ಆದರೆ ನಿಮ್ಗೆ ಒಳ್ಳೆಯ ಒಂದು ಸರ್ಕಾರಿ ಕಾಲೇಜುಗಳು ಏನಪ್ಪ ಅಂದರೆ ಸಿಗುವಂಥ ಸಂಭವ ಇರ್ತದೆ. ಸೊ ಒಂದು ವೇಳೆ ನೀವು ಸಿಗಲಿಲ್ಲ ಅಂತಂದ್ರೂ ಸಹಿತ ಆ್ಯಡೆಡ್ ಕಾಲೇಜನ್ನು ನೀವು ಆದಷ್ಟು ಬೇಗ ಏನಪ್ಪ ಅಂದರೆ ಸೆಲೆಕ್ಟ್ ಮಾಡ್ಕೊಳ್ಳೋದು ಉತ್ತಮ ಅಂತ ನಾನು ಹೇಳ್ತೇನೆ. ಸೊ ಅದರಿಂದ ನೆಕ್ಸ್ಟ್ ಏನು ಬರ್ತಂದರೆ ನಿಮ್ಮ ಒಂದು ದಾಖಲಾತಿ ಪರಿಶೀಲನೆಗೆ ನೀವು ಒಂದು ವೇಳೆ ಒಂದು ಏನಾರ ಲೇಟ್ ಆಯ್ತಂದ್ರೆ ಸೊ ಇಲ್ಲಿ ಏನಪ್ಪ ಅಂದ್ರೆ ಅದ್ರ ಪ್ರಕಾರ ಅವ್ರು ಏನು ಮಾಡ್ತಾರೆ, ದಂಡವನ್ನು ವಿಧಿಸ್ತಾರೆ ಅಂತ ಹೇಳ್ತಾರೆ. ಸೊ ಇಷ್ಟೆಲ್ಲ ಏನಪ್ಪ ಅಂತಂದರೆ ಒಂದು ಬಿ ಎಡನ್ನು ಮಾಡುವಂಥದ್ದು. ಸೊ ಎಲ್ಲ ಏನಪ್ಪ ಅಂದರೆ ಮಾಹಿತಿ ಆಗಿರ್ತದೆ. ಸೊ ನೀವು ಮುಂದೆ ಮಹಾ ನಿಮ್ಗೆ ಏನಾರ ನಿಮ್ಮ ಕಾಲೇಜ್ ಬರಲಿಲ್ಲ ಅಂತಂದರೆ ಅವ್ರು ಏನು ಮಾಡ್ತಾರೆ, ಕೌನ್ಸ್ಲಿಂಗನ್ನು ಕರೀತಾರೆ. ಸೊ ಒಂದು ಒಂದು ಏನೋ ಇಲ್ಲ ಅಂದ್ರೆ ಒಂದು ನಾಲ್ಕೈದು ಕೌನ್ಸ್ಲಿಂಗನ್ನು ಕರೀತಾರೆ. ಸೊ ಆ ಕೌನ್ಸ್ಲಿಂಗ್ ಒಳಗೆ ನಿಮ್ಗೆ ಯಾವ ಸೀಟ್ ಬೇಕು ನೀವು ಏನಪ್ಪ ಅಂದರೆ ಒಂದು ವೇಳೆ ಆ ಸೀಟ್ ಕಾಲೇಜ್ ಒಳಗೆ ಈ ಕಾಲೇಜ್ ಬೇಕಾಗಿತ್ತು, ನಿಮ್ಮ ಮೆರಿಟ್ ಅಂಕಗಳ ಪ್ರಕಾರ ಸಿಗಲಿಲ್ಲ ಅಂತಂದರೆ ಸೊ ಕೌನ್ಸಿಲ್ ಮುಖಾಂತರ ನೀವು ವೇಟ್ ಮಾಡೋದ್ರ ಮುಖಾಂತರ ಅದನ್ನು ಪಡಿಬೋದು. ಕೆಲವೊಂದು ಟೈಮ್ ಸಿಗ್ಬೋದು ಅಥವಾ ಕೆಲವೊಮ್ಮೆ ಸಿಗದೇ ಇರ್ಬೋದು. ಸೊ ನಿಮ್ಮ ಒಂದು ಅಂಕಗಳು ಉತ್ತಮವಾಗಿ ಅಂಕಗಳಿದ್ದರೆ ನಿಮ್ಗೆ ಖಂಡಿತವಾಗಿಯೂ ಸಹಿತ ಏನಪ್ಪ ಅಂತಂದರೆ ಸರ್ಕಾರಿ ಕಾಲೇಜು ಅಥವಾ ಸರ್ಕಾರಿ ಒಂದು ಅನು ಇದ್ರ ಒಳಗಿರುವಂಥ ಕಾಲೇಜನ್ನೇ ನಿಮಗೆ ಸಿಗ್ತದೆ ಅಂತ ಹೇಳ್ತಾ, ಸೊ ಇಷ್ಟೆಲ್ಲ ಮಾಹಿತಿ ಏನಪ್ಪ ಅಂತಂದರೆ ನಿಮ್ಗೆ ಒಳ್ಳೆಯ ಮಾಹಿತಿ ಸಿಕ್ಕಿದ್ರೆ ಸೊ ನೀವು ಏನು ಮಾಡಬೇಡ್ರಿ, ಈ ಮಾಹಿತಿ ನಿಮಗೆ ಸಿಕ್ಕೈತಪ್ಪ, ಒಳ್ಳೆ ನಮ್ಗೆ ಕರೆಕ್ಟಾಗಿ ಗೈಡೆನ್ಸ್ ಸಿಕ್ಕೈತಂದ್ರೆ ಒಂದು ಲೈಕ್ ಮಾಡಿಬಿಡ್ರಿ ಸಾಕು. ಸೊ ಇಷ್ಟು ತನಕ ನೀವು ಈ ವಿಡಿಯೋ ನೋಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. Thank you, thank you so much, thank you.